ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SpeedPlusKarnataka. ನಾನು ನಿಮ್ಮ ಮಂಜು ಗೌಡ. 2024 ಮುಗಿತಾ ಇದೆ. 2025 ಕ್ಯಾಲೆಂಡರ್ನ ಪ್ರಕಾರ ಹೊಸ ವರ್ಷ, ಅಂದರೆ ಇಂಗ್ಲೀಷ್ ಹೊಸ ವರ್ಷ ಬರ್ತಾ ಇದೆ. 2024 kannada ಚಿತ್ರರಂಗಕ್ಕೆ ಸಿಹಿನೋ ಕಹಿನೋ ನನಗಂತೂ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಒಂದು 6 ತಿಂಗಳಿಂದ ಈಚೆಗೆ ರಿಲೀಸ್ ಆದಂತಹ ಚಿತ್ರಗಳನ್ನು ನೋಡಿದ್ರೆ ಸಿಹಿ ಅಂತ ಅನಿಸುತ್ತೆ. ಅದಕ್ಕಿಂತ ಮುಂಚೆ ರಿಲೀಸ್ ಆದಂತಹ ಚಿತ್ರಗಳನ್ನು ನೋಡಿದ್ರೆ, ಅವುಗಳ ಕಲೆಕ್ಷನನ್ನು ನೋಡಿದ್ರೆ ಕಹಿ ಅಂತ ಅನ್ಸುತ್ತೆ. ಸೊ 2024 ಸಿಹಿ ಕಹಿ ಎರಡೂ ಇತ್ತು ಅಂತ ನನಗನ್ಸುತ್ತೆ. ಆದರೆ ಓವರಾಲ್ 2024ರಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಬಂದಂತಹ ಚಿತ್ರಗಳು ಯಾವ್ದ್ಯಾವುದು, ಎಷ್ಟು ಚಿತ್ರಗಳು ಬಂತು, ಟೋಟಲ್ 2024ರಲ್ಲಿ ಇಲ್ಲಿಯವರೆಗೂ ರಿಲೀಸ್ ಆಗಿರುವಂತಹ kannada ಚಿತ್ರಗಳಿಂದ kannada ಚಿತ್ರರಂಗಕ್ಕೆ ಬಂದಿರುವಂತಹ ಕಲೆಕ್ಷನ್ ಎಷ್ಟು, ಈ ಎಲ್ಲ ರಿಪೋರ್ಟನ್ನು ನಿಮ್ಮ ಮುಂದೆ ನಾನು ಕೊಡ್ತೀನಿ. ಅದನ್ನು ನೋಡ್ ಆದಮೇಲೆ kannada ಚಿತ್ರರಂಗಕ್ಕೆ 2024 ಸಿಹಿನ ಕಹಿನ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ. ಮೊದಲನೇದಾಗಿ 2024ರಲ್ಲಿ ನಾವು ಓವರಾಲ್ ಎಲ್ಲ ಇಂಡಸ್ಟ್ರಿನ ಒಂದು ಕಡೆ ಕಣ್ಣು ಆಡಿಸಿ ಬರೋದಾದರೆ, ಹಿಂದಿಯಲ್ಲಿ 2024ರಲ್ಲಿ ಇಲ್ಲಿಯವರೆಗೂ 212 ಮೂವಿಗಳು ರಿಲೀಸ್ ಆಗಿದೆ. 212 ಮೂವಿಗಳಿಂದ 3883.6 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಮಲಯಾಳಂನಲ್ಲಿ ಇಲ್ಲಿವರೆಗೂ 185 ಸಿನಿಮಾಗಳು ರಿಲೀಸ್ ಆಗಿದೆ. ಅದರಲ್ಲಿ 917.65 ಕೋಟಿ ರೂಪಾಯಿ 185 ಮೂವಿಯಿಂದ ಕಲೆಕ್ಷನ್ ಬಂದಿದೆ. ಇನ್ನು ತಮಿಳಿನಲ್ಲಿ 2024ರಲ್ಲಿ 229 ಮೂವಿಗಳು ರಿಲೀಸ್ ಆಗಿದೆ. ಅದರಲ್ಲಿ 1505.96 ಕೋಟಿ ಕಲೆಕ್ಷನ್ ಬಂದಿದೆ ತಮಿಳು ಚಿತ್ರರಂಗಕ್ಕೆ. ಇನ್ನು ತೆಲುಗು ಚಿತ್ರರಂಗದ ಕಡೆ ಗಮನವನ್ನು ಹರಿಸೋದಾದರೆ ಇಲ್ಲಿಯವರೆಗೂ 300 ಸಿನಿಮಾಗಳು ತೆಲುಗು ಚಿತ್ರರಂಗದಲ್ಲಿ ರಿಲೀಸ್ ಆಗಿದೆ. ಈ 300 ಸಿನಿಮಾಗಳಿಂದ ಬಂದಿರುವಂತಹ ಕಲೆಕ್ಷನ್ 1945.54 ಕೋಟಿ. ಇನ್ನು ಮರಾಠಿ ಚಿತ್ರರಂಗದಲ್ಲೂ ಕೂಡ 100 ಸಿನಿಮಾಗಳು ರಿಲೀಸ್ ಆಗಿದೆ. 100 ಸಿನಿಮಾದಿಂದ ಮಾಡಿಕೊಂಡಿರುವಂತಹ ಕಲೆಕ್ಷನ್ 135.71 ಕೋಟಿ. ಇನ್ನು ಇಂಗ್ಲೀಷ್ ಚಿತ್ರಗಳಲ್ಲೂ ಸಹ ಇಂಡಿಯಾದಲ್ಲಿ ಸಾಕಷ್ಟು ಒಳ್ಳೆ ಕಲೆಕ್ಷನ್ ಬಂದಿದೆ. ಇಲ್ಲಿಯವರೆಗೂ ಭಾರತದಲ್ಲಿ 2024ರಲ್ಲಿ 108 ಸಿನಿಮಾಗಳು ರಿಲೀಸ್ ಆಗಿದೆ. 108 ಸಿನಿಮಾಗಳಿಂದ 419.12 ಕೋಟಿ ರೂಪಾಯಿ ಕಲೆಕ್ಷನ್ ಬಂದಿದೆ. ಆದರೆ ನಮ್ಮ ಕನ್ನಡದ ವಿಚಾರಕ್ಕೆ ಬಂದರೆ ಇದು ಈ ಕಲೆಕ್ಷನ್ನ ರಿಪೋರ್ಟ್ ಅಂದರೆ ಬೇರೆ ಸಿನಿಮಾ ಇಂಡಸ್ಟ್ರಿಗಳಿಗೆ ಕಂಪೇರನ್ನ ಮಾಡಿಕೊಂಡ್ರೆ ಈ ಕಲೆಕ್ಷನ್ ರಿಪೋರ್ಟ್ ಕೊಂಚ ಮಟ್ಟಿಗೆ ಕಮ್ಮಿ ಅಂತ ನನಗಂತೂ ಅನಿಸುತ್ತೆ. ಎಷ್ಟಿದೆ ಅಂತಂದರೆ kannada ಚಿತ್ರರಂಗದಲ್ಲಿ ಇಲ್ಲಿಯವರೆಗೂ 2024ರಲ್ಲಿ 205 ಸಿನಿಮಾಗಳು ರಿಲೀಸ್ ಆಗಿದೆ. 205 ಸಿನಿಮಾಗಳಿಂದ 177.77 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ.
ಯಾವ್ಯಾವ ಸಿನಿಮಾ ಎಷ್ಟೆಷ್ಟು ಕಲೆಕ್ಷನ್ ಮಾಡ್ಕೊಂಡಿದೆ, ಟೋಟಲ್ kannada ಇಂಡಸ್ಟ್ರಿಗೆ ಬೂಸ್ಟ್ ಕೊಟ್ಟಂತಹ ಸಿನಿಮಾಗಳು ಯಾವುದು ಅನ್ನೋದನ್ನು ನಾವು ನೋಡೋದಾದರೆ, ನಾನು ಆಗಲೇ ಹೇಳಿದೆ, ಫಸ್ಟ್ ಹಾಫು ಅಷ್ಟೊಂದು ಅದ್ಭುತವಾಗಿರಲಿಲ್ಲ kannada ಚಿತ್ರರಂಗಕ್ಕೆ. ಎಲ್ಲೋ ಒಂದೆರಡು ಸಿನಿಮಾಗಳು, ಅಂದರೆ ಚಿಕ್ಕಣ್ಣ ಅವರು ಮೊದಲ ಬಾರಿಗೆ ನಾಯಕ ನಟನಾಗಿ ನಟಿಸಿದಂತಹ ಉಪಾಧ್ಯಕ್ಷ ಸಿನಿಮಾದ ಜೊತೆಗೆ ಯುವರಾಜ್ ಕುಮಾರ್ ಅವರ ಮೊದಲ ಚಿತ್ರ ಯುವ, ಈ ಎರಡೂ ಚಿತ್ರಗಳು ಕಲೆಕ್ಷನ್ನಲ್ಲಿ ತಕ್ಕ ಮಟ್ಟಿಗೆ ಒಂದಷ್ಟು kannada ಚಿತ್ರರಂಗಕ್ಕೆ ವರ್ಷದ ಆರಂಭದಲ್ಲಿ ಬೂಸ್ಟನ್ನು ಕೊಟ್ಟಿದ್ದು ಬಿಟ್ಟರೆ ಇನ್ನು ಯಾವ ಚಿತ್ರಗಳು ಕೂಡ ಒಂದು 6 ತಿಂಗಳ ಮಟ್ಟಕ್ಕೆ ಯಶಸ್ವಿ ಆಗಿರಲಿಲ್ಲ. ಟಾಪ್ 10 ಅಂತ ನಾವು ನೋಡೋದೇ ಆದರೆ kannada ಚಿತ್ರರಂಗದಲ್ಲಿ ಇಲ್ಲಿಯವರೆಗೂ ಹೈಯೆಸ್ಟ್ ಕಲೆಕ್ಷನನ್ನು ಮಾಡಿಕೊಂಡಿರುವ ಚಿತ್ರ ಭೀಮಾ. ದುನಿಯಾ ವಿಜಯ್ ಅವರೇ ನಟಿಸಿ ಅವರೇ ನಿರ್ದೇಶನ ಮಾಡಿದಂತಹ ಎರಡನೇ ಚಿತ್ರ, ಅದರಲ್ಲಿ ಅವರೇ ಹೀರೋ ಕೂಡ ಆಗಿದ್ರು. ಮೊದಲ ಸಿನಿಮಾ ಸಲ್ಗಾ ಕೂಡ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಭೀಮಾ ಮೇಲೆ ಕೂಡ ಎಕ್ಸ್ಪೆಕ್ಟೇಷನ್ ಇತ್ತು. ಹಾಗಾಗಿ ಭೀಮಾ ಚಿತ್ರ ನಂಬರ್ 1 ಸ್ಥಾನದಲ್ಲಿ ನಿಲ್ಲತ್ತೆ. ಇಂಡಸ್ಟ್ರಿ ಟ್ರ್ಯಾಕರ್ ಸ್ಯಾಂಕ್ ಲಿಂಕ್ನ ಪ್ರಕಾರ ನಾನು ಇದಿಷ್ಟು ರಿಪೋರ್ಟನ್ನು ನಿಮಗೆ ಕೊಡ್ತಾ ಇದ್ದೀನಿ. ಭೀಮಾ ಚಿತ್ರ ಈ ವರ್ಷ ಕರ್ನಾಟಕದಲ್ಲಿ ಅನ್ನೋದಕ್ಕಿಂತ ಓವರ್ ಆಲ್ ವರ್ಲ್ಡ್ ವೈಡ್ನಲ್ಲಿ 26.04 ಕೋಟಿ ರೂಪಾಯಿ ಕಲೆಕ್ಷನನ್ನು ಮಾಡಿಕೊಂಡಿದೆ. ಅದಾದ ನಂತರ ಭೈರತಿ ರಣಗಲ್, ನಮ್ಮ ಶಿವಣ್ಣ ಅಭಿನಯಿಸಿದಂತಹ ಸಿನಿಮಾ, ಈ ಚಿತ್ರ ಓವರ್ ಆಲ್ ಕಲೆಕ್ಷನ್ 23.73 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡ್ಕೊಂಡಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಬಘೀರ 24.99 ಕೋಟಿ. ನಾಲ್ಕನೇ ಸ್ಥಾನದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಅಭಿನಯದ ಕೃಷ್ಣಂ ಪ್ರಣಯಸಖಿ 21.2 ಕೋಟಿ. ಐದನೇ ಸ್ಥಾನದಲ್ಲಿ ಧ್ರುವ ಸರ್ಜಾ ಅವರ ಮಾರ್ಟಿನ್ 25.72 ಕೋಟಿ. ಅದಾದ ಮೇಲೆ ಆರನೇ ಸ್ಥಾನದಲ್ಲಿ ನಾನು ಆಗಲೇ ಹೇಳಿದಂಗೆ ವರ್ಷದ ಆರಂಭದಲ್ಲಿ kannada ಚಿತ್ರರಂಗದ ಬಾಕ್ಸ್ ಆಫೀಸ್ಗೆ ಬೂಸ್ಟನ್ನು ಕೊಟ್ಟಂತಹ ಚಿತ್ರ ಯುವ 14.94 ಕೋಟಿ. ಅದಾದ ನಂತರ ಉಪಾಧ್ಯಕ್ಷ ಏಳನೇ ಸ್ಥಾನದಲ್ಲಿ 8.05 ಕೋಟಿ. ಅದಾದ ನಂತರ ಇಬ್ಬನಿ ತಬ್ಬಿದ ಎಳೆಯಲಿ, ರಕ್ಷಿತ್ ಶೆಟ್ಟಿ ಅವರ ಪ್ರೊಡಕ್ಷನ್ ಹೌಸ್ನಿಂದ ಬಂದಂತಹ ಸಿನಿಮಾ ಇದು. ಈ ಚಿತ್ರ 5.54 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಮಾಡ್ಕೊಂಡಿದ್ರೆ. ಇನ್ನು ಡಾಲಿ ಧನಂಜಯ್ ಅವರ ಕೋಟಿ ಚಿತ್ರ, ಡಾಲಿ ಧನಂಜಯ್ ಅವರು ಈ ಚಿತ್ರದಲ್ಲಿ ನಾಯಕ ನಟನಾಗಿ ನಟಿಸಿದ್ರು. ಈ ಚಿತ್ರದ ಮೇಲೆ ಕೂಡ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು. ಈ ಚಿತ್ರ ಕೂಡ 3.27 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಮಾಡ್ಕೊಂಡಿದೆ. ಇನ್ನು ವಸಿಷ್ಠ ಸಿಂಹ ಅವರು ನಾಯಕನಾಗಿ ಅಭಿನಯಿಸಿದಂತಹ ಲವ್ಲಿ ಸಿನಿಮಾ 1.51 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಮಾಡ್ಕೊಂಡಿದ್ರೆ. ಶರಣ್ ಅವರ ಅಭಿನಯದ ಅವತಾರ್ ಪುರುಷ 2 ಚಿತ್ರ 1.61 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಮಾಡ್ಕೊಂಡಿದೆ. ಇನ್ನು ಬ್ಯಾಚುಲರ್ ಪಾರ್ಟಿ 1.87 ಕೋಟಿ, ಒಂದು ಸರಳ ಪ್ರೇಮಕತೆ 1.67 ಕೋಟಿ, ಕರಟಕ ದಮನಕ 2.94 ಕೋಟಿ, ಲಾಫಿಂಗ್ ಬುದ್ಧ 1.18 ಕೋಟಿ. ಇದಿಷ್ಟು ಈ ವರ್ಷ 1 ಕೋಟಿಗೂ ಅಧಿಕ ಕಲೆಕ್ಷನನ್ನು ಮಾಡಿಕೊಂಡಂತಹ ಚಿತ್ರಗಳ ಜೊತೆಗೆ 20 ಕೋಟಿಗೂ ಅಧಿಕ ಕಲೆಕ್ಷನನ್ನು ಮಾಡಿಕೊಂಡಂತಹ ಚಿತ್ರಗಳ ಸಂಖ್ಯೆ. ಇದಿಷ್ಟು ನಾನು ಏನು ಕೊಟ್ಟೆ ಅದಷ್ಟು India gross collection as per ಸ್ಯಾಂಕ್ಲಿಂಕ್ನ ವರದಿಯ ಪ್ರಕಾರ. ಇವರು ಬುಕ್ ಮೈ ಶೋ ಅಂದರೆ ಆನ್ಲೈನಲ್ಲಿ ಸೇಲ್ ಆಗುವ ಟಿಕೆಟ್ಗಳ ಆಧಾರದ ಮೇಲೆ ಮಿನಿಮಮ್ ಅಮೌಂಟನ್ನು ಬೇಸ್ ಮಾಡಿ ಇಟ್ಕೊಂಡು ಯಾವ ಯಾವ ಚಿತ್ರಕ್ಕೆ ಎಷ್ಟೆಷ್ಟು ಟಿಕೆಟ್ಗಳು ಸೇಲ್ ಆಗಿದೆ ಎನ್ನುವುದರ ಆಧಾರದ ಮೇಲೆ ಈ ಕಲೆಕ್ಷನ್ ರಿಪೋರ್ಟನ್ನು ಕೊಟ್ಟಿರ್ತಾರೆ. ಇದು ಯಾವುದೇ ಚಿತ್ರತಂಡ ಆಗಲಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದಂತಹ ವರದಿ ಅಲ್ಲ. ಆನ್ಲೈನಲ್ಲಿ ಟಿಕೆಟ್ ಸೇಲ್ ಆಗಿರೋದನ್ನು ಬಿಟ್ಟು ಬೇರೆ ಬೇರೆ ಕಡೆಗಳಿಂದ ಎಲ್ಲ ಚಿತ್ರಗಳಿಗೂ ಇನ್ನೊಂದಷ್ಟು ಹೆಚ್ಚಿನ ಹಣ ಕಲೆಕ್ಷನ್ ರೂಪದಲ್ಲಿ ಹರಿದು ಬಂದಿರುತ್ತೆ. ಆ ಲೆಕ್ಕ ಯಾರಿಗೂ ಕೂಡ ಸಿಕ್ಕಿರಲ್ಲ, ಚಿತ್ರತಂಡ ಕೂಡ ಅದನ್ನು ಬಹಿರಂಗ ಪಡಿಸಿರಲ್ಲ. ಹಾಗಾಗಿ ಈ ವರ್ಷ ಓವರಾಲ್ ಕಲೆಕ್ಷನ್ನಲ್ಲಿ ಸ್ಯಾಂಕ್ಲಿಂಕ್ನ ಪ್ರಕಾರ ಭೀಮಾ ಚಿತ್ರ, ದುನಿಯಾ ವಿಜಯ್ ಅವರ ಭೀಮಾ ಚಿತ್ರ ಮೊದಲ ಸ್ಥಾನವನ್ನು ಅಲಂಕರಿಸಿದೆ. ಓವರಾಲ್ ನಾನಾಗಲೇ ಹೇಳ್ದಂಗೆ kannada ಚಿತ್ರರಂಗದಲ್ಲಿ ರಿಲೀಸ್ ಆದಂತಹ ಚಿತ್ರಗಳಲ್ಲಿ 205 ಚಿತ್ರಗಳ ಪೈಕಿ ಟೋಟಲ್ ಕಲೆಕ್ಷನ್ 177.77 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಇಲ್ಲಿಯವರೆಗೂ ರಿಲೀಸ್ ಆಗಿರುವಂಥ ಚಿತ್ರಗಳಲ್ಲಿ. ಇನ್ನೂ ಸಾಕಷ್ಟು ದೊಡ್ಡ ದೊಡ್ಡ ಚಿತ್ರಗಳು ಬರೋದಕ್ಕೆ ಇದೆ 2025ಕ್ಕೆ. ಅದರ ಜೊತೆಗೆ ಇನ್ನೇನು ನಾಳೆ UI Chitra the most expected movie ಅಂತಲೇ ಹೇಳಬೇಕು. ಯಾಕಪ್ಪ ಅಂತಂದರೆ ಉಪೇಂದ್ರ ಅವರು ನಿರ್ದೇಶನ ಮಾಡ್ತಾರೆ ಅಂತಂದರೆ ಆ ನಿರ್ದೇಶನಕ್ಕೆ ಸಾಕಷ್ಟು ಜನ ಫ್ಯಾನ್ಸ್ ಇದ್ದಾರೆ. ಆ ನಿರ್ದೇಶನದ ಚಿತ್ರವನ್ನು ನೋಡೋದಕ್ಕೆ ಕಾಯ್ತಾ ಇರುವಂತಹ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಚಿತ್ರ ಪ್ರೇಕ್ಷಕರಿದ್ದಾರೆ. ಹಾಗಾಗಿ ಈ ವರ್ಷದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವೀಸ್ ಲಿಸ್ಟ್ನಲ್ಲಿ UI ಚಿತ್ರ ಇದೆ. ಹಾಗಾಗಿ ಆ ಚಿತ್ರ ನಾಳೆ ರಿಲೀಸ್ ಆಗ್ತಾ ಇರೋದ್ರಿಂದ ಈ ಕಲೆಕ್ಷನ್ ರಿಪೋರ್ಟ್ಗೆ ಇನ್ನೊಂದಷ್ಟು ಕೋಟಿಗಳ ಆ್ಯಡ್ ಆನ್ ಆಗಬಹುದು. 177 ಕೋಟಿ ಏನು ಇಲ್ಲಿವರೆಗೂ ಕಲೆಕ್ಷನ್ ಮಾಡ್ಕೊಂಡಿದೆ kannada ಚಿತ್ರರಂಗ ಅಂತ ಏನು ಹೇಳ್ತಾ ಇದ್ದೆ, ಈ ನಂಬರ್ 200 ಕೋಟಿಯನ್ನ ದಾಟಿ ಮುಂದಕ್ಕೆ ಹೋಗಬಹುದು. ನಾಳೆ UI ಚಿತ್ರ ರಿಲೀಸ್ ಆಗುತ್ತೆ. ಅದಾದ ನಂತರ ಇದೇ ತಿಂಗಳ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಚಿತ್ರ ಕೂಡ ರಿಲೀಸ್ ಆಗ್ತಾ ಇದೆ. ಈ ಎರಡೂ ಚಿತ್ರಗಳು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗ್ತಾ ಇರೋದ್ರಿಂದ ಈ ಎರಡೂ ಚಿತ್ರಗಳ ಕಲೆಕ್ಷನ್ ಮೇಲೆ ಎಲ್ಲರ ಕಣ್ಣು ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಲ್ಲರ ತುಂಬ ಎಕ್ಸ್ಪೆಕ್ಟೇಷನ್ ಇರುವ ಚಿತ್ರಗಳು ಅಂದರೂ ಕೂಡ ತಪ್ಪಾಗಲ್ಲ. ಯಾಕಪ್ಪ ಅಂತಂದರೆ ಈ ಎರಡು ನಾಯಕ ನಟರಿದ್ದಾರೆ. ಒಂದು ಕಡೆ ಉಪೇಂದ್ರ ಅವರ ನಿರ್ದೇಶನ ಮತ್ತು ಜೊತೆಗೆ ನಟನೆ, ಅದರ ಜೊತೆಗೆ ಸುದೀಪ್ ಅವರು, ಈ ಇಬ್ಬರೂ ಸಹ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಹೆಸರನ್ನ ಮಾಡಿರುವಂತಹ ನಟರು. ಈ ನಟರ ಬಗ್ಗೆ ತಮಿಳು ಆಡಿಯನ್ಸ್ಗೂ ಕೂಡ ಕ್ಯೂರಿಯಾಸಿಟಿ ಇದೆ, ತೆಲುಗು ಆಡಿಯನ್ಸ್ ಕೂಡ ಇವರಿಬ್ಬರನ್ನ ಈ ಹಿಂದೆ ಸಾಕಷ್ಟು ಚಿತ್ರಗಳಲ್ಲಿ ಒಪ್ಕೊಂಡಿದ್ದಾರೆ. ಹಿಂದಿ ಆಡಿಯನ್ಸ್ಗೆ ಕೂಡ ಇವರಿಬ್ಬರ ಚಿತ್ರಗಳ ಮೇಲೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ಈ ಎರಡು ಚಿತ್ರಗಳು ಈ ವರ್ಷದ ಅಂತ್ಯಕ್ಕೆ ಒಂದು ಒಳ್ಳೆಯ ಕಲೆಕ್ಷನ್ ಅನ್ನ ಮಾಡಿಕೊಡುವ ಮೂಲಕ 2024ಕ್ಕೆ ಬಾಯ್ ಬಾಯ್ ಗುಡ್ ಬಾಯ್ ಹೇಳ್ಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಓವರಾಲ್ ಇದಿಷ್ಟು kannada ಚಿತ್ರರಂಗ 2024ರಲ್ಲಿ ಮಾಡಿರುವಂತಹ ಸಾಧನೆ. 2025 ಹೇಗಿರುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅದರ ಅಪ್ಡೇಟನ್ನು ನಾವು SpeedPlusKarnatakaದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನನ್ಸುತ್ತೆ ನಿಮಗೆ ಈ ಕಲೆಕ್ಷನ್ ರಿಪೋರ್ಟ್ kannada ಚಿತ್ರರಂಗದನ್ನು ನೋಡಿದ್ರೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
SpeedPlusKarnataka.